ಸರ್, ವಿಸಿಟಿಂಗ್ ಅವರ್ ಅಲ್ಲೇ ನಾವು ಬಂದಿದ್ದು.
ಓ
ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ವಿಸಿಟಿಂಗ್ ಅವರ್ ಇತ್ತು ಸರ್.
ಆ ಟೈಮಿಂಗ್ಸ್ ಹಂಗಂತ ಬಂದವ್ರಿಗೆಲ್ಲ ಬಿಡ್ಲಿಕ್ಕಾಗಲ್ಲ, ಕೆಲವು ಒಬ್ಬೊಬ್ರಿಗೆ ಒಂದು ಮೆಡಿಸಿನ್
ಸರ್, ನಮಗೂ ಗೊತ್ತು ಆಪರೇಷನ್ ರೂಲ್ಸ್ ಎಲ್ಲ.
ಸರ್, ಮಗಳು ಮಗಳು ಬಂದು ನೋಡ್ಬೇಕಾದ್ರೆ ಬಿಡೋ ಒಂದು ಅವಕಾಶ ಇರುತ್ತೆ ಸರ್ ಅವ್ರಿಗೆ.
ಅಷ್ಟು ಸೀರಿಯಸ್. ಇವಾಗ ನಮ್ಮ ಅಪ್ಪ ಸತ್ತೋದ್ರ ಅವ್ರು ಪ್ರಾಣ ಉಳಿಸ್ಕೊಡ್ತಾರ ಸರ್? ಪ್ರಾಣ ಉಳಿಸ್ಕೊಡ್ತಾರ ಇವರು?
ನೀವ್ಯಾರಪ್ಪ?
ಯಾಕೆ ಬಿಟ್ಟಿಲ್ಲ ಅವ್ರು ನಮ್ಗೆ?
ಮೊಮ್ಮಗ ಸರ್ ನಾನು.
ಯಾಕೆ ಸರ್ ಬಿಟ್ಟಿಲ್ಲ ಅವರು? ಇವಾಗ ಪ್ರಾಣ ಉಳಿಸ್ಕೊಡ್ತಾರೆ ಇವರು.
ಅಮ್ಮ, ಇವಾಗ ಒಂದ್ ನಿಮಿಷ ಇರಮ್ಮ.
ಆಯ್ತು ಇರ.
ಇಷ್ಟೆಲ್ಲ ಆಯ್ತು, ಉಳಿಸ್ಕೊಡ್ತಾರ?
ನೋಡಮ್ಮ, ನಮ್ಗಾಗಿರೋ ಅನ್ಯಾಯಕ್ಕೆ ಇವತ್ತಿನ ದಿನ ಯಾರು ನಮ್ಮ ಇನ್ಸ್ಪೆಕ್ಟರ್, ನಮ್ಮ ದೇವನಹಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ ಧರ್ಮೇಗೌಡ ಸರ್ ಅವ್ರು ಬಂದಿದ್ದಾರೆ. ಅವ್ರಿಗೇನಿದೆ ಅವ್ರನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆಗಿರೋ ಅನ್ಯಾಯಕ್ಕೆ ಇವತ್ತು ನ್ಯಾಯ ಇಸ್ಕೊಡ್ತೀನಿ ಅನ್ನೋ ಮಾತಿಗೆ ನಾವು ಇವತ್ತಿನ ದಿನ ನಾವು ಈ ಪ್ರತಿಭಟನೆ ನಿಲ್ಲಿಸ್ಬಿಟ್ಟು ನಾವು ಹೋಗ್ತಾ ಇದ್ದೀರಮ್ಮ. ನಾವು ಇದೇನಾದ್ರೂ ನಮ್ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟದಲ್ಲಿ ನಾವು ಬೇಕಾದ್ರೆ ಇಲ್ಲಿ ರಸ್ತೆ ತಡೆ ಮಾಡಿ ಇಲ್ಲೇ ಕುತ್ಕೊಂಡು ನಿಮ್ಗೆ ಈ ಕುಟುಂಬಕ್ಕೋಸ್ಕರ ಏನಾಗ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆಯವರು ನಿಮ್ ಜೊತೆಯಲ್ಲಿ.
ನಮ್ಗಾಗಿರೋ ಅನ್ಯಾಯ ಬೇರೆ ಯಾರಿಗೂ ಆಗ್ಬಾರ್ದು ಅಂದ್ಬಿಟ್ಟು ನಿಮ್ಮನ್ನ ಕರ್ಸಿರೋ ಸರ್ ನಾವು.
ಆಗ್ಬಾರ್ದು.
ಅಲ್ಲ, ಇನ್ಮೇಲೆ ಎಚ್ಚೆತ್ಕೊಳ್ಬೇಕು ಹಾಸ್ಪಿಟ್ಲ್.
ನಾವಾಗ ನಿಮ್ ಗಂಡ ಬಂದ್ರೆ ಪಾಪ ಕೆಲವರು ಮುಚ್ಚಾಕೊಂಡು ಹೋದಾರೆ ಇಲ್ಲಿಂದ.
ಎಚ್ಚೆತ್ಕೊಳ್ಬೇಕು ಜನ.
ಆಯ್ತು, ಕಂಪ್ಲೇಂಟ್ ಕೊಡ್ರಿ.
ಸರ್, ಶ್ರೀಕಾಂತ್ ರಾವಣ್ ಅಂತ ನಮ್ಮ ಹೆಸರು, ಭೀಮ್ ಸೇವಾ ಸಮಿತಿ ಸಂಘಟನೆ ಸಂಸ್ಥಾಪಕರು ನಾವು.
ಯಾವ ದೇವನಹಳ್ಳಿನ?